ಹೊದಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸಭಾಂಗಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಾಗೂ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಅನುದಾನದ ಬಗ್ಗೆ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಕಾರ್ಯಕ್ರಮದಲ್ಲಿ ಸಕ್ರಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶಿವಕುಮಾರಿ ಮೇಡಂ ಅವರು ನೇತೃತ್ವದಲ್ಲಿ ನೋಡಲ್ ಅಧಿಕಾರಿಗಳು, ಸಹಾಯಕ ನಿರ್ದೇಶಕರು ಅಕ್ಷರ ದಾಸೋಹ ಸುಲೋಚನಾ ಮೇಡಂ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಟಿಎಸ್ ಮಂಜುಳಾ ಮೇಡಂ, ಉಪಾಧ್ಯಕ್ಷರು ಅನ್ನಪೂರ್ಣ ಮೇಡಂ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ ಸಂಪತ್ ಕುಮಾರ್, ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು ವಿ ಶ್ರೀನಿವಾಸ್, ಪಂಚಾಯಿತಿ ಕಾರ್ಯದರ್ಶಿ, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು ಕಾರ್ಯಕ್ರಮ ಯಶಸ್ಸುಗೊಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಾ ಕಾರ್ಯಕ್ರಮ ವ್ಯವಸ್ಥಾಪಕರು ವಿ ಶ್ರೀನಿವಾಸ್ ಅವರು ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಯೋಜನೆಗಳ ಬಗ್ಗೆ ಈ ದಿನ ಕಾರ್ಯಕ್ರಮ ಸೋಷಿಯಲ್ ಆಡಿಟ್ ನಮ್ಮ ಅಧಿಕಾರ ಅವಧಿಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿಯ ಬಗ್ಗೆ ಪರಿಶೋಧನಾ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ. ಎಲ್ಲ ಕಾಮಗಾರಿಗಳ ಬಗ್ಗೆ ಸಮರ್ಪಕವಾಗಿ ಇದೆಯೋ ಇಲ್ಲೋ ಎಂಬುದರ ಬಗ್ಗೆ ಪರಿಶೀಲಿಸುತ್ತೇವೆ. ಈ ಸಭೆಯ ಮುಖ್ಯ ಉದ್ದೇಶ ಯೋಜನೆ ಕಟ್ಟಕಡೆ ಪ್ರತಿಯೊಬ್ಬ ಮನುಷ್ಯನಿಗೂ ಸರ್ಕಾರದ ಆದೇಶದಂತೆ ಕಾಮಗಾರಿಗಳನ್ನು ಕೈಗೊಳ್ಳಬೇಕು ಮತ್ತು ಕಾಮಗಾರಿಯಲ್ಲಿ ಪಾಲ್ಗೊಳ್ಳಬೇಕು. ಈಗಾಗಲೇ ಈ ಪಂಚಾಯಿತಿಯಲ್ಲಿ ಸುಮಾರು ಎಂಟು ದಿನಗಳ ಕಾಲ ಎಲ್ಲ ರೀತಿಯ ಕಾಮಗಾರಿಗಳ ಬಗ್ಗೆ ಪರಿಶೋಧನೆ ಹಮ್ಮಿಕೊಂಡಿದ್ದೇವೆ. ಹೀಗೆ ಹಲವಾರು ವಿಚಾರಗಳನ್ನು ಸಭೆಯಲ್ಲಿ ಎಲ್ಲರಿಗೂ ಪೂರ್ಣ ಮಾಹಿತಿಯನ್ನ ಸವಿಸ್ತಾರವಾಗಿ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಎಸ್ ಸಂಪತ್ ಕುಮಾರ್ ಅವರು ಮಾತನಾಡಿ, ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಅಭಿವೃದ್ಧಿಯ ಬಗ್ಗೆ ಪೂರ್ಣ ಮಾಹಿತಿಯನ್ನ ವಿವರಿಸಿದರೆ ಹಾಗೂ ಸಾಮಾನ್ಯ ವರ್ಗದ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದಾರೆ.
ತಾಲೂಕಾ ವ್ಯಾಪ್ತಿಯ ಎಲ್ಲ ಇಲಾಖೆಗಳ ನರೇಗಾ ಯೋಜನೆಯ ಮಾಡಿರುವ ಕಾಮಗಾರಿಗಳು ಕೆಲಸ ಸುಮಾರು ಒಂದು ಕೋಟಿ ಎಂಬತ್ತೊಂದು ಲಕ್ಷ ಮೂವತ್ತೈದು ಸಾವಿರ ಹಣ ನರೇಗಾ ಯೋಜನೆ ಕಾಮಗಾರಿಗಳ ಅಂದಾಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಮಾಜಿಕ ಲೆಕ್ಕ ಪರಿಶೋಧನಾ ಕಾರ್ಯಕ್ರಮ ಸಭೆ ಹಮ್ಮಿಕೊಂಡಿದ್ದು, ಅಭಿವೃದ್ಧಿಯ ಯೋಜನೆಗಳ ಎಲ್ಲವನ್ನ ಸಭೆಯಲ್ಲಿ ಅನುಷ್ಠಾನಕ್ಕೆ ತಂದು ಎಲ್ಲರ ತೀರ್ಮಾನದಂತೆ ಮುಂದಿನ ದಿನದಲ್ಲಿ ಕಾರ್ಯರೂಪಕ್ಕೆ ತರುತ್ತೇವೆ ಎಂಬುದಾಗಿ ತಿಳಿಸಿದರು.
ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಮೂರು ಲಕ್ಷ ನಲವತ್ತು ಸಾವಿರದ ಎಂಟುನೂರ ಐವತ್ತೆರಡು ರೂಪಾಯಿ. ಕೊಟಗೋಳಿ ಗ್ರಾಮದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಮೂರು ಲಕ್ಷ ಐವತ್ತೆರಡು ಸಾವಿರದ ಹದಿಮೂರು ರೂಪಾಯಿ. ತಿಮ್ಲಿ ಗ್ರಾಮದ ಸರ್ಕಾರಿ ಶಾಲೆ ಕಾಂಪೌಂಡ್ ನಿರ್ಮಾಣ ಎರಡು ಲಕ್ಷ ಮೂವತ್ತು ಸಾವಿರದ ಐನೂರ ಮೂವತ್ತೆಂಟು ರೂಪಾಯಿ. ದಾಸತಿಮ್ಮನಹಳ್ಳಿ ಗ್ರಾಮ ಸರ್ಕಾರಿ ಶಾಲೆ ಕಾಂಪೌಂಡ್ ನಿರ್ಮಾಣ ಮೂರು ಲಕ್ಷ ಎಂಬತ್ತೆರಡು ಸಾವಿರದ ಇನ್ನೂರ ತೊಂಬತ್ತೊಂದು ರೂಪಾಯಿ. ದಾಸತಿಮ್ಮನಹಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದ ಕೃಷ್ಣಪ್ಪ ತೋಟದವರು ಗೆಲ್ಲಿ ರಸ್ತೆ ಮೂರು ಲಕ್ಷ ಐವತ್ತೇಳು ಸಾವಿರದ ಅರವತ್ತೆಂಟು ರೂಪಾಯಿ. ಹೊದಲಿ ಗ್ರಾಮ ನಾಗರಾಜ ಜಮೀನು ಊರಿನ ಕಡೆಗೆ ರಸ್ತೆ ಅಭಿವೃದ್ಧಿ ನಾಲ್ಕು ಲಕ್ಷ ಏಳು ಸಾವಿರದ ನಲವತ್ತೊಂದು ರೂಪಾಯಿ. ಎಲ್ಲಾ ಇಲಾಖೆಗಳು, ಗ್ರಾಮ ಪಂಚಾಯಿತಿ, ಸಾಮಾಜಿಕ ಅರಣ್ಯ, ಪ್ರಾದೇಶಿಕ ಅರಣ್ಯ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆ, ರೇಷ್ಮೆ ಇಲಾಖೆ, ಜಲಾನಯನ, ಸಣ್ಣ ನೀರಾವರಿ, ಒಟ್ಟು ಎಲ್ಲಾ ಇಲಾಖೆಗಳು, ಅನುಷ್ಠಾನ ಇಲಾಖೆಗಳು ನರೇಗಾ ಯೋಜನೆಯಲ್ಲಿ ಮಾಡಿರುವಂತಹ ಒಟ್ಟು ವೆಚ್ಚ ಒಂದು ಕೋಟಿ ಎಂಬತ್ತೊಂದು ಲಕ್ಷ ಮೂವತ್ತೈದು ಸಾವಿರದ ಆರುನೂರ ಮೂವತ್ತೊಂದು ರೂಪಾಯಿ. ಒಟ್ಟು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನರೇಗಾ ಯೋಜನೆಯಲ್ಲಿ ಎಲ್ಲಾ ಇಲಾಖೆಗಳು ಮಾಡಿರುವಂತಹ ಒಟ್ಟು ನರೇಗಾ ಕಾಮಗಾರಿಗಳ ಮೊತ್ತ, ಅಂದಾಜು ಮೊತ್ತ ಮತ್ತು ವೆಚ್ಚ ಆಗಿರುವಂತದ್ದು. ಇದು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಒಂದು ವೆಚ್ಚ ಆಗಿರ್ತದೆ. ಅದನ್ನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅವಧಿಯಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನಾ ಮಾಡಿ ಈ ದಿನ ಅದಕ್ಕೆ ಸಾಮಾಜಿಕ ಲೆಕ್ಕ ಪರಿಶೋಧನೆಗೆ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿರ್ತೀವಿ. ತೊಂಬತ್ತಾರು ಸಾವಿರದ ತೊಂಬತ್ತೆರಡು ರೂಪಾಯಿ. ನಿಮರ್ಕುಂಟೆ ಗ್ರಾಮ ನಾರಾಯಣಸ್ವಾಮಿ ತೋಟದಿಂದ ಗೋವಿಂದಪ್ಪ ತೋಟದವರಿಗೆ ರಾಜಕಾಲುವೆ ನಿರ್ಮಾಣ ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರದ ನೂರ ತೊಂಬತ್ತಾರು ರೂಪಾಯಿ. ಕೋಳ್ಪಲ್ಲಿ ಗ್ರಾಮದ ಕೆರೆಯಲ್ಲಿ ಹೂಳು ತೆರೆಯುವ ಕಾಮಗಾರಿ ಮೂರು ಲಕ್ಷ ಮೂವತ್ತು ಸಾವಿರದ ಐನೂರ ಮೂವತ್ತಾರು. ಕೊಟಗೋಳಿ ಗ್ರಾಮದ ಕುಂಬಾರ ಕಾಲುವೆ ಅಭಿವೃದ್ಧಿ ಮುನ್ನೂರ ಹದಿನಾರು ರೂಪಾಯಿ. ದಾಸತಿಮ್ಮನಹಳ್ಳಿ ಗ್ರಾಮ ಸುಬ್ರಾಯನಗರ ಆಂಜನೇಯ ಮನೆಯಿಂದ ಅರಿಕೇರಿ ಶಂಕರರೆಡ್ಡಿ ತೋಟದವರೆಗೂ ಕಟ್ಟುಕಾಲುವೆ ಅಭಿವೃದ್ಧಿ ಎರಡು ಲಕ್ಷ ತೊಂಬತ್ನಾಲ್ಕು ಸಾವಿರದ ನೂರ ತೊಂಬತ್ತಾರು ರೂಪಾಯಿ.
ಹತ್ತೊಂಬತ್ತು ಲಕ್ಷ ತೊಂಬತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ ಬಂದು ಪ್ರಾರಂಭಿಕ ಶುಲ್ಕ ಇತ್ತು. ಮೊದಲನೇ ಕಂತಿನಲ್ಲಿ ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಎಂಟು ಲಕ್ಷ ಹತ್ತು ಸಾವಿರದ ಐನೂರ ಇಪ್ಪತ್ತೆಂಟು ರೂಪಾಯಿ ಬಂದು ಮೊದಲನೇ ಕಂತು ಬಿಡುಗಡೆ ಆಗಿದೆ. ಎರಡನೇ ಕಂತು ಬಂದು ಹನ್ನೆರಡು ಲಕ್ಷ ಎಪ್ಪತ್ಮೂರು ಸಾವಿರದ ಇನ್ನೂರ ನಲವತ್ತೈದು ರೂಪಾಯಿ ಒಂದು ಎರಡನೇ ಕಂತು ಬಿಡುಗಡೆ ಆಗಿದೆ. ಮತ್ತು ಒಟ್ಟಾರೆ ಇಲ್ಲಿ ಬಿಡುಗಡೆ ಆಗಿರುವಂತದ್ದು ಆಗಿರುವಂತದ್ದು ಬಂದು ನಲವತ್ತು ಲಕ್ಷ ಎಂಬತ್ತು ಸಾವಿರಕ್ಕೆ ಪಂಚಾಯತಿಗೆ ಮಾಹಿತಿ ಬಂದಿದೆ. ಅಂದ್ರೆ ಈ ಮನೋರಂಜ ಮನೋರಂಜನಾ ಚಟುವಟಿಕೆಗಳು ಇದಕ್ಕೆ ಖರ್ಚು ಮಾಡಂಗಿಲ್ಲ. ಮತ್ತೆ ಈ ವಾಹನಗಳು ಖರೀದಿ ಮಾಡುವಂಥದ್ದು ಇದಕ್ಕೆ ಅವಕಾಶ ಇಲ್ಲ. ಮತ್ತೆ ಧಾರ್ಮಿಕ ಚಟುವಟಿಕೆಗಳನ್ನ, ಧಾರ್ಮಿಕ ಕಾರ್ಯಗಳಿದೆಯಲ್ಲ, ಇದನ್ನ ಮಾಡೋದಕ್ಕೆ ಇದರಲ್ಲಿ ಯೋಜನೆಯಲ್ಲಿ ಅವಕಾಶ ಇಲ್ಲ.
ಇಷ್ಟು ಇದರಲ್ಲಿ ನಿರ್ಬಂಧಿತ ಇದು ನಿಷೇಧಿತ ಕಾಮಗಾರಿಗಳಾಗಿದೆ.
ಜಿ ಕೆ ಮಂಜುನಾಥ್ ಅವರ ವಸತಿ ನಿರ್ಮಾಣ ಇಪ್ಪತ್ತೈದು ಸಾವಿರದ ಐನೂರ ತೊಂಬತ್ತಾರು. ತಿಮ್ಸಂದ್ರ ಗ್ರಾಮದ ರತ್ನಮ್ಮ ಶ್ರೀನಿವಾಸ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ಆರ್ ತಿಮ್ಸಂದ್ರ ಗ್ರಾಮದ ನಾಗರತ್ನಮ್ಮ ಕೋಮ ಆನಂದ ರೆಡ್ಡಿ ಅವರ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ಹ್ಮ್ ಇಮರ್ಕುಂಟೆ ಗ್ರಾಮದ ಮುನಿಯಮ್ಮ ಕೋಮ್ ಆಂಜನೇಯಪ್ಪ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ಆರ್ ತಿಮ್ಸಂದ್ರ ಗ್ರಾಮದ ನಯನ ಪಿ ವಿ ಕೋಮ್ ಅಶೋಕ್ ರವರ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ಆರ್ ತಿಮ್ಸಂದ್ರ ಗ್ರಾಮದ ನಾಗವೇಣಿ ಕೋಮ್ ಸುರೇಶ್ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು. ಆರ್ ತಿಮ್ಸಂದ್ರ ಗ್ರಾಮ ಕಾಂತಮ್ಮ ವೆಂಕಟರಾಮಪ್ಪನವರು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಮೂವತ್ತೆರಡು ವಸತಿ ನಿರ್ಮಾಣ. ಆರ್ ತಿಮ್ಸಂದ್ರ ಗ್ರಾಮ ಪದ್ಮಮ್ಮ ದೊಡ್ಡಪ್ಪರವರ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ಆರ್ ತಿಮ್ಸಂದ್ರ ಗ್ರಾಮದ ರಾಧಮ್ಮ ಕೋಮ್ ನಾರಾಯಣಸ್ವಾಮಿ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ಆಲ್ಕುಪ್ಪ ಗ್ರಾಮದ ಅನ್ಸಿಯಮ್ಮ ಚಂಗಾರೆಡ್ಡಿ ವಸತಿ ನಿರ್ಮಾಣ ಹದಿನೇಳು ಸಾವಿರದ ಅರವತ್ನಾಲ್ಕು. ಆಲ್ಕುಪ್ಪ ಕೋಮ್ ರಾಮಚಂದ್ರೇಗೌಡರು ಇಪ್ಪತ್ತಾರು ಸಾವಿರದ ಐನೂರ ಐವತ್ನಾಲ್ಕು. ಇಮರ್ಕುಂಟೆ ಗ್ರಾಮ ಭಾಗ್ಯಮ್ಮ ವೇಣುಗೋಪಾಲ್ ಶೆಟ್ಟಿ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ದೇವಲಪಲ್ಲಿ ಗ್ರಾಮದ ಅಮರಮ್ಮ ಕೋಮ್ ಅಂಜಪ್ಪ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ದೇವಲಪಲ್ಲಿ ಗ್ರಾಮ ಚೈತ್ರ ಕೋಮ್ ಜಿ ನಾರಾಯಣಸ್ವಾಮಿ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು ವಸತಿ ನಿರ್ಮಾಣ. ಕೋಡಪಲ್ಲಿ ಗ್ರಾಮದ ರತ್ನಮ್ಮ ಮುನ್ರಾಮಪ್ಪ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ಕೋಡಪಲ್ಲಿ ಗ್ರಾಮದ ನವೀನ್ ಕೋಮ್ ಸುರೇಶ್ ಅವರ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ವೀರತಿಮ್ಮನಹಳ್ಳಿ ಗ್ರಾಮದ ಶ್ರೀರಾಮಪ್ಪ ಬಿನ್ ಕದಿರಪ್ಪ ಹದಿಮೂರು ಸಾವಿರದ ಇನ್ನೂರ ಎಪ್ಪತ್ತೆರಡು. ಚಕ್ನಹಳ್ಳಿ ಗ್ರಾಮದ ಆಶಾ ಕೋಮ್ ಎಸ್ ಲಕ್ಷ್ಮೀನಾರಾಯಣರಾವ್ ಹನ್ನೊಂದು ಸಾವಿರದ ಅರವತ್ತು ರೂಪಾಯಿ. ಸಿಂಗ್ಲಿ ಗ್ರಾಮದ ಅರುಣಾ ಟಿ ಎಂ ಗಂಗಾಧರ ವಸತಿ ನಿರ್ಮಾಣ ಇಪ್ಪತ್ತಾರು ಸಾವಿರದ ಐನೂರ ನಲವತ್ನಾಲ್ಕು. ವೀರತಿಮ್ಮನಹಳ್ಳಿ ಗ್ರಾಮ ಸಾಮಾನ್ಯ ವರ್ಗದ ಕಾಮಗಾರಿಗಳಿದಾವೆ. ಸಾಮಾನ್ಯ ವರ್ಗದ ಕಾಮಗಾರಿಗಳೇನೆಂದ್ರೆ ದೇವಲಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆಗೆ ಕಾಂಪೌಂಡ್ ನಿರ್ಮಾಣ ಎಪ್ಪತ್ತೇಳು ಸಾವಿರದ ನಾನೂರ ಇಪ್ಪತ್ತು. ಉದ್ಲಿ ಗ್ರಾಮದ ರೆಡ್ಡಪ್ಪ ತೋಟದ ವಿಗಟ್ಟಿ ದೇವಸ್ಥಾನದ ಮೇಲ್ ಪ್ರಕಾಶ್ ತೋಟದವರೆಗೂ ರಸ್ತೆ ಆರು ಸಾವಿರದ ಆರುನೂರ ಮೂವತ್ಮೂರು. ದೇವಲಪಲ್ಲಿ ಗ್ರಾಮದ ಎಸ್ ಸಿ ಕಾಲೋನಿ ಜನಾಂಗದ ಸ್ಮಶಾನದಲ್ಲಿ ಬೇಲಿ ಬೇಲಿ ತೆಗೆಯುವುದು ಮತ್ತು ಮುಳ್ಳುತಂತಿ ಹಾಕುವ ಕಾಮಗಾರಿ. ಗೋಪಾಲಪುರ ಗ್ರಾಮದ ಎಸ್ ಎಸ್ ಸಿ ರಸ್ತೆಯಿಂದ ಈರಪರೆಡ್ಡಿ ಮನೆಯವರ ಗೆಲ್ಲಿ ರಸ್ತೆ. ಆಲ್ಕುಪ್ಪ ಗ್ರಾಮದ ಬಾಲರಾಜ್ ತೋಟದಿಂದ ಗೋಪಾಲಗೌಡ ತೋಟದ ಗೆಲ್ಲಿ ರಸ್ತೆ ಅರವತ್ತೆಂಟು ಸಾವಿರದ ಐನೂರ ಎಪ್ಪತ್ತೆರಡು. ಆರ್ತಿಂಸ ಗ್ರಾಮ ಚಿನ್ನಪೇಟೆ ತೋಟದ ವೆಂಕಟೇಶ್ ರೆಡ್ಡಿ ಮನೆಯವ್ರ ಗೆಲ್ಲಿ ರಸ್ತೆ ಅರವತ್ತೆಂಟು ಸಾವಿರದ ಐನೂರ ಎಪ್ಪತ್ತೆರಡು. ಇನ್ಕುಂಟೆ ಗ್ರಾಮ ಚಂದ್ರಮೌಳಿ ತೋಟದ ಹತ್ರದಿಂದ ಗುಮ್ರಾಜು ತೋಟದವ್ರ ಗೆಲ್ಲಿ ರಸ್ತೆ ಹನ್ನೊಂದು ಸಾವಿರದ ಅರವತ್ತು ರೂಪಾಯಿ. ರಸ್ತೆ ಮುನ್ನೂರ ಹದಿನಾರು ರೂಪಾಯಿ. ಹೊದಲಿ ಗ್ರಾಮದ ಪೇರ್ಸಿಮಿ ಬಾವಿ ದುರಸ್ತಿ ಎರಡು ಲಕ್ಷ ಮೂವತ್ನಾಲ್ಕು ಸಾವಿರದ ನಾನೂರ ಎಪ್ಪತ್ತೆರಡು ರೂಪಾಯಿ. ಹೊದಲಿ ಗ್ರಾಮದ ನಾಣಸ್ವಾಮಿ ಜಮೀನ ಹತ್ರ ಕಾಲುವೆ ಅಭಿವೃದ್ಧಿ ನಲವತ್ನಾಲ್ಕು ಸಾವಿರದ ಇನ್ನೂರ ನಲವತ್ತು ರೂಪಾಯಿ. ಇಮರ್ಕುಂಟೆ ಗ್ರಾಮದ ಕಾಂತಮ್ಮ ತೋಟದ ಹತ್ರದಿಂದ P M G S Y ರಸ್ತೆ ತನಕ ಕಾಲುವೆ ಅಭಿವೃದ್ಧಿ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ಎಂಟುನೂರ ಐವತ್ತಾರು. ಇಮರ್ಕುಂಟೆ ಗ್ರಾಮದ ಆಂಜನೇಯಪ್ಪ ತೋಟದಿಂದ ಹತ್ತರಿಂದ ಕೆರೆಯ ರಾಜಕಾಲುವೆ ಅಭಿವೃದ್ಧಿ ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೆಂಟು. ಇಮರ್ಕುಂಟೆ ಗ್ರಾಮದ ದೊಡ್ಡಕುಂಟೆ ಕಲ್ಯಾಣ ಅಭಿವೃದ್ಧಿ ಎಂಬತ್ತೆಂಟು ಸಾವಿರದ ನಾನೂರ ಎಂಬತ್ತು. ಆಲ್ಕುಪ್ಪ ಗ್ರಾಮದ ದೊಡ್ಡಕುಂಟೆ ಅಭಿವೃದ್ಧಿ ಎಂಬತ್ತೆಂಟು ಸಾವಿರದ ನಾನೂರ ಎಂಬತ್ತು. ಆರ್ ತಿಮ್ಸಂದ್ರ ಗ್ರಾಮದ ಮುನ್ರೆಡ್ಡಿ ತೋಟದಿಂದ ಕೆರೆಯ ರಾಜಕಾಲುವೆ ಎರಡು ಲಕ್ಷ ಮೂವತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತಾರು. ಇಮರ್ಕುಂಟೆ ಗ್ರಾಮದಲ್ಲಿ ಗೋಮಾಳದಲ್ಲಿ ಗೋಕುಂಟೆ ನಿರ್ಮಾಣ ಎರಡು ಲಕ್ಷ ಐವತ್ತಾರು ಸಾವಿರದ ಇನ್ನೂರ ಎಪ್ಪತ್ತಾರು.
ದೇವಲಪಲ್ಲಿ ಗ್ರಾಮದ ರಿಂಗ್ ರಸ್ತೆಯಿಂದ ಪಯ್ಯಾಲ್ ತೋಟದವರು ಕಾಲುವೆ ರಿವಿಟ್ಮೆಂಟ್ ಎರಡು ಲಕ್ಷ ತೊಂಬತ್ತೇಳು ಸಾವಿರದ ಒಂಬೈನೂರ ಎಂಬತ್ತೆಂಟು. ದೇವಲಪಲ್ಲಿ ಗ್ರಾಮ ಪಿ ಎಸ್ ಪಿಕಲ್ ಸೊಸೈಟಿ ಹತ್ತಿರದಿಂದ ಗಂಗಮ್ಮ ಮನೆಯವರೆಗೂ ಕಾಲುವೆಗೆ ರಿವಿಟ್ಮೆಂಟ್ ಎರಡು ಲಕ್ಷ ತೊಂಬತ್ತಾರು ಸಾವಿರದ ನಾನೂರ ಎಂಟು. ಇನ್ಕುಂಟೆ ಗ್ರಾಮದ.
ಪದದಲ್ಲೇ ಹೇಳುವಂತೆ ಸಮುದಾಯದ ಸಹಭಾಗಿತ್ವದೊಂದಿಗೆ ಪರಿಶೀಲನೆ ಮಾಡುವಂತ ಒಂದು ಪ್ರಕ್ರಿಯೆ ಆಗಿರ್ತದೆ ಇದು. ಅಂದ್ರೆ ಸಾರ್ವಜನಿಕರೇ ತಮ್ಮ ಹಣನ ತಾವೇ ಪರಿಶೀಲನೆ ಮಾಡ್ಕೊಳ್ಳುವಂಥದ್ದು. ಅಂದ್ರೆ ಸೋಷಿಯಲ್ ಆಡಿಟ್ ಕಾನ್ಸೆಪ್ಟೇ ಇಷ್ಟು. ನಾವ್ಯಾವ್ದು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ನಾಲ್ಕು ಗೋಡೆಗಳ ಮಧ್ಯೆ ಮಾಡೋದಿಲ್ಲ. ಇದು ಹೊರಗಡೆ ಸಮುದಾಯನ ಸಹಭಾಗಿತ್ವ ತಗೊಂಡು ಫಿಸಿಕಲ್ ವೆರಿಫಿಕೇಶನ್ ಮಾಡ್ತೀವಿ. ಜೊತೆಗೆ ಈ ಫಲಾನುಭವಿಗಳಿದಾರಲ್ಲ, ನೇರವಾಗಿ ಅವ್ರನ್ನ ಭೇಟಿ ಮಾಡ್ತೀವಿ. ಅವರ ಅಭಿಪ್ರಾಯಗಳು, ಆಕ್ಷೇಪಣೆ ಅಹವಾಲುಗಳನ್ನ ಕ್ರೋಢೀಕರಣ ಮಾಡಿ ಕೊನೆಯಲ್ಲಿ ನಾವು ಸಭೆಯಲ್ಲಿ ಇಟ್ಟು ಚರ್ಚೆ ಮಾಡಿ ಅವ್ರಿಗೆ ಸಮಸ್ಯೆಗಳನ್ನ ಬಗೆಹರಿಸಿಕೊಡುವಂತ ಕೆಲಸ ಆಗ್ತದೆ ಸೋಷಿಯಲ್ ಆಡಿಟ್ ಅಲ್ಲಿ. ಇಲ್ಲಿ ಫಲಾನುಭವಿಗಳಿಗೂ ಮತ್ತೆ ಅನುಷ್ಠಾನ ಮಾಡೋರಿಗೆ ಒಂದು ವೇದಿಕೆ ಸೃಷ್ಟಿ ಮಾಡಿಕೊಡುವಂಥದ್ದು ಇದರ ಮೂಲ ಉದ್ದೇಶ ಆಗಿದೆ. ಸಾಮಾಜಿಕ ಪರಿಶೋಧನೆಯಲ್ಲಿ ಏನು ಹಕ್ಕು ಅಧಿಕಾರಗಳನ್ನುವಂಥದ್ದು. ಈಗ ಸರ ಸರ್ಕಾರ ಒಂದು ಯೋಜನೆ ಅನುಷ್ಠಾನ ಮಾಡುವಂತ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಕೆಲವೊಂದು ಹಕ್ಕುಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಯೋಜನೆ ಫಲಾನುಭವಿಗಳು ಅಂದ್ರೆ ಏನು, ನರೇಗಾ ಯೋಜನೆಯಲ್ಲಿ ನಾವು ತಗೊಂಡಾಗ ಅವ್ರಿಗೆ ಕೆಲಸ ಕೋರಿ ಅರ್ಜಿ ಸಲ್ಲಿಸಿದ ದಿನಾಂಕದ ಒಳಗಾಗಿ ಅವ್ರಿಗೆ ಹದಿನೈದು ದಿನ ಒಳಗಾಗಿ ಅವ್ರಿಗೆ ಜಾಬ್ ಕಾರ್ಡ್ ಕೊಡ್ಬೇಕನ್ನುವಂಥದ್ದಿದೆ. ಮತ್ತೆ ಅವರು ಕೆಲಸ ಕೇಳ್ಬೇಕಾಗಿ ಕೆಲಸ ಕೇಳಿದಾದ್ಮೇಲೆ ಹದಿನೈದು ದಿನ ಒಳಗಾಗಿ ಅವ್ರಿಗೆ ಕೆಲಸ ಕೊಡ್ಬೇಕಾಗಿರುವಂತದ್ದು ಅವ್ರ ಹಕ್ಕು, ಪಡ್ಕೊಳ್ಳುವಂಥದ್ದು ಅವ್ರ ಹಕ್ಕಾಗಿರ್ತದೆ. ಮತ್ತೆ ಕಾಮಗಾರಿ ನಡೆಯುವಂತ ಸಂದರ್ಭದಲ್ಲಿ ಅವ್ರಿಗೆ ನೆರಳಿನ ವ್ಯವಸ್ಥೆ, ಕುಡಿಯುವ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಅವರು ಅಂಗವಿಕಲತೆ ಅಥವಾ ಇನ್ನಿತರ ಏನೇನು ಸಮಸ್ಯೆಗಳಾದ ಆದಾಗ ಆದಂತ ಸಂದರ್ಭದಲ್ಲಿ ಅವ್ರಿಗೆ ವೈದ್ಯಕೀಯ ವೆಚ್ಚವನ್ನು ಭರಿಸುವ ಆಯ್ಕೆ ಮಾಡ್ಕೊಂತೀವಿ. ಅದನ್ನ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯಿಂದ ಅನುಮೋದನೆ ತಗೊಂತೀವಿ. ನಂತರ ಹಂತದಲ್ಲಿ ಏನು ಟೆಕ್ನಿಕಲ್ ಸ್ಟಾಫ್ ಏನಿದೆ ಅವರು ಪ್ರೀ ಮೆಜರ್ಮೆಂಟ್ ಬಂದು ತಗೊಂಡು ಕಾಮಗಾರಿ ಸ್ಥಳದ ಪರಿಶೀಲನೆ ಮಾಡಿ ಇದು ಸೂಕ್ತ ರೀತಿಯಲ್ಲಿ ಇದೆಯೇ ಇಲ್ವೋ ಅನ್ನೋದನ್ನ ನಾವು ಪರಿಶೀಲನೆ ಮಾಡಿ ಅದಕ್ಕೆ ಎಸ್ಟಿಮೇಟ್ ಅನ್ನ ತಯಾರು ಮಾಡ್ಕೊಬೇಕಾಗ್ತದೆ. ನಂತರ ಸಿಕ್ಸ್ ಅಲ್ಲಿ ಕೂಲಿ ಕಾರ್ಮಿಕ ಡಿಮ್ಯಾಂಡ್ ಕೊಡ್ಬೇಕಾಗ್ತದೆ. ನಾನು ಕೆಲಸ ಮಾಡ್ತೀನಿ, ಇಂಥ ಕಾಮಗಾರಿ ಇಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಡಿಮ್ಯಾಂಡ್ ಕೊಟ್ಟಂತ ಸಂದರ್ಭದಲ್ಲಿ ಅವ್ರಿಗೆ ಎನ್ ಎಂ ಆರ್ ತೆಗೆದು ಮತ್ತೆ ಎನ್ ಎಂ ಆರ್ ತೆಗೆದು ಒಂದಷ್ಟು ಗುಂಪು ಸೇರ್ಕೊಂಡು ಎನ್ ಎಂ ಆರ್ ತೆಗಿತಾರೆ. ನಂತರ ಅವ್ರಿಗೆ ಕೂಲಿ ಪಾವತಿ ಮಾಡಬೇಕಾಗ್ತದೆ. ಇದರಲ್ಲಿ ಮೂರು ಹಂತದ ಛಾಯಾಚಿತ್ರಗಳು ನಿರ್ವಹಣೆ ಮಾಡಿದಿರಲ್ಲ ಇಲ್ವ ಅನ್ನೋಂಥದ್ದನ್ನು ನಾವು ಖಾತ್ರಿಪಡಿಸ್ಕೊಂತೀವಿ. ಮತ್ತೆ ಅಂದಾಜು ಪಟ್ಟಿಯಲ್ಲಿ ತಾಂತ್ರಿಕ ಮತ್ತೆ ಆಡಳಿತಾತ್ಮಕ ಮಂಜೂರಾತಿಗಳು ಸಿಕ್ಕಿದೆಯಾ ಇಲ್ವ ಅನ್ನೋಂಥದ್ದನ್ನು ಪರಿಶೀಲನೆ ಮಾಡ್ತೀವಿ. ಮತ್ತೆ ಈ ಸೋರಿಕೆಗಳನ್ನ ತಡಿಬೇಕಾಗಿರುವಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿನೂ ಆಗಿರ್ತದೆ. ಫಲಾನುಭವಿಗೆ ಯಾರಿದ್ದಾರೋ ಆ ವ್ಯಕ್ತಿಗೆ ನೇರವಾಗಿ ಅವ್ರ ಖಾತೆಗೆ ಹಣ ಪಾವತಿ ಆಗ್ಬೇಕಾಗ್ತದೆ. ಅದು ಆಗ್ತಾ ಇದೆ ಇಲ್ವೋ ಅನ್ನೋಂಥದ್ದನ್ನ ಪರಿಶೀಲನೆ ಮಾಡುವಂಥದ್ದು. ನೋಡಪ್ಪ, ನಾನು ಸಭೆನಲ್ಲಿದ್ದೀನಿ, ಮತ್ತೆ ಫೋನ್ ಮಾಡ್ತೀನಿ. ಸರಿ, ಮತ್ತೆ ಮಾತಾಡೋಣಪ್ಪ. ಆಯ್ತು.
ಅವರ ಹಕ್ಕು ಅಧಿಕಾರ ಅಂದ್ರೆ ಏನ್, ಸಮಾಜದ ಈ ಯೋಜನೆಯಲ್ಲಿ ಮೂಲ ಉದ್ದೇಶ ಏನಂದ್ರೆ ಸಮಾಜದ ಕಟ್ಟಕಡೆ ವ್ಯಕ್ತಿಗೆ ಯೋಜನೆ ಸಿಕ್ಕುವಂತದ್ದು ಇದರ ಒಂದು ಉದ್ದೇಶ ಆಗಿದೆ. ಅದು ಸಿಗ್ತಾ ಇದೆ ಇಲ್ವಂತದ್ದು ನಾವು ಈಗ ನೋಡಿ ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೊಂತ ಸಂದರ್ಭದಲ್ಲಿ ವಾರ್ಡ್ ಸಭೆಗಳು ಮಾಡ್ತಾರಲ್ಲ, ಗ್ರಾಮ ಸಭೆಗಳು, ಅಂದ್ರೆ ನನ್ಗೆ ಇಲ್ಲಿ ಕೆಲವೊಂದು ಇಲ್ವಾ ಅನ್ನುವಂಥದ್ದನ್ನ ನಾವು ಪರಿಶೀಲನೆ ಮಾಡ್ಕೊಂಡು ಇದು ಯೋಜನೆಗಳು ಕಟ್ಟಕಡೆ ವ್ಯಕ್ತಿಗೆ ತಲುಪ್ತಾ ಇದೆ ಇಲ್ವ ಅನ್ನುವಂಥದ್ದನ್ನ ಖಾತ್ರಿ ಪಡಿಸ್ಕೊಂತೀವಿ. ಇದು ಸೋಷಿಯಲ್ ಆಡಿಟ್ ಅಲ್ಲಿ ಮೂಲ ಉದ್ದೇಶ ಆಗಿದೆ. ಅಂದ್ರೆ ಬಚ್ಚಿಟ್ಟಿರುವಂತದ್ದನ್ನು ಬಿಚ್ಚಿಡುವಂಥದ್ದು ಸೋಷಿಯಲ್ ಆಡಿಟ್, ವೆರಿ ಸಿಂಪಲ್ ಆಗಿ ಹೇಳುವಂಥದ್ದಾದ್ರೆ. ಇದು ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವುದಿಲ್ಲ, ಗೋಡೆಯಿಂದ ಹೊರಗಡೆ ಅಂದ್ರೆ ಮುಕ್ತವಾಗಿ ಸಾರ್ವಜನಿಕರೆಲ್ಲ ಇದರಲ್ಲಿ ಭಾಗವಹಿಸಿ ಸಾಮಾಜಿಕ ಲೆಕ್ಕ ಪರಿಶೋಧನೆಯಲ್ಲಿ ಪಾಲ್ಗೊಳ್ಬೇಕಾಗ್ತದೆ. ಈಗ ನಾವು ನಿಮ್ಮ ಪಂಚಾಯತಿನಲ್ಲಿ ಸುಮಾರು ಎಂಟು ದಿನಗಳ ಕಾಲ ಲೆಕ್ಕ ಪರಿಶೋಧನೆ ಮಾಡಿದ್ವಿ. ಏನೇನು ಕಾಮಗಾರಿಗಳು ಚಟುವಟಿಕೆಗಳಾಗಿದೆ ಅನ್ನುವಂಥದ್ದನ್ನ ನಾನು ತಮ್ಮ ಮುಂದೆ ಮಂಡಿಸ್ಬೇ ಮಂಡಿಸ್ತಿದ್ದೀನಿ ಸರ್. ಬಿಡಿ ಸರ್.
ಅಶೋಕ ಇಟ್ರೆ ಆಗಿಲ್ಲ.
ಬಂದು ಮೂವತ್ತು ಲಕ್ಷ ಮೂವತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ಮೂರು ರೂಪಾಯಿ ಖರ್ಚಾಗಿದೆ. ಸಾವಿರದ ಆರ್ನೂರ ಅರವತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ನೈರ್ಮಲ್ಯಕ್ಕೆ ಬಂದು ಐವತ್ತೊಂದು ಲ ಐದು ಲಕ್ಷ ಹದಿನೈದು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಬಂದು ನೈರ್ಮಲ್ಯ ಖರ್ಚಾಗಿದೆ. ಮತ್ತೆ ಅನಿರ್ಬಂಧಿತ ಒಟ್ಟು ಚಟುವಟಿಕೆಗಳು ಬಂದು ಹನ್ನೆರಡು ಆಗಿದೆ. ಅದಕ್ಕೆ ಇಪ್ಪತ್ಮೂರು ಲಕ್ಷ ಆರು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ರೂಪಾಯಿ ಖರ್ಚಾಗಿರುವಂತದ್ದು. ಗ್ರಂಥಾಲಯಕ್ಕೆ ಬಂದು ಜೀರೋ, ಬೀದಿ ದೀಪಗಳ ನಿರ್ವಹಣೆ ಬಂದು ಹದಿನಾರು ಲಕ್ಷ ತೊಂಬತ್ತೈದು ಸಾವಿರದ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರದ ಐನೂರ ಹನ್ನೆರಡು ರೂಪಾಯಿ ಬಂದು ಬೀದಿ ದೀಪಗಳು ಖರ್ಚು ಮಾಡಿದ್ದಾರೆ. ವಿದ್ಯುತ್ ಬಿಲ್ ಅಂತ ಹೇಳ್ಬಿಟ್ಟು ಇಪ್ಪತ್ಮೂರು ಲಕ್ಷ ರೂಪಾಯಿ ಪಾವತಿ ಆಗಿದೆ. ಹ್ಮ್.